ನಿಮ್ಮ ಮನೆಯಲ್ಲಿ ನೀವು ವಾಸ್ತು ಕರೆಕ್ಷನ್ ಮಾಡೋ ಅವಶ್ಯಕತೆಯೇ ಇಲ್ಲ. ಈ ವಾಸ್ತು ಅನ್ನೋ ಒಂದು ಸಬ್ಜೆಕ್ಟ್ನೇ ಭಾಳ ಏನೋ ಒಂಥರ ನಮ್ಗೆ ಅರ್ಥ ಆಗಲ್ಲ ಅಂದ್ಬಿಟ್ಟು ಅದು ಇದು ಎಲ್ಲ ಹೇಳಿ ಒಂದು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ತೊಗೊಂಡು ಅದನ್ನು ಹೊಡ್ಸಾಕಿ, ಇದನ್ನು ಹೊಡ್ಸಾಕಿ, ಇದನ್ನು ಮಾಡಿ ಅದನ್ನು ಮಾಡಿ ಅಂತ ಹೇಳ್ತಕ್ಕಂಥದ್ದು ಏನೂ ಇಲ್ಲ. ಮನೆಯಲ್ಲಿರ್ತಕ್ಕಂಥ ಬಣ್ಣಗಳಿಂದ ಬದಲಾವಣೆ, ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಅಲ್ಲಿ ಇಡ್ತಕ್ಕಂಥದ್ದು. ಜಸ್ಟ್ ಒಂದು ಡಸ್ಟ್ಬಿನ್ ಚೇಂಜ್ ಮಾಡಿದ್ರೆ ಸಾಕು, ಲೈಫ್ ಚೇಂಜ್ ಆಗುತ್ತೆ. ಯಾಕಂದರೆ ರಾಂಗ್ ಝೋನಲ್ಲಿ ಇಟ್ಟಿರ್ತೀವಿ. ಹೇಗೆ ಅಂದರೆ, ಒಬ್ಬ ದೊಡ್ಡ ಆಫೀಸರು, ಆ ದೊಡ್ಡ ಆಫೀಸರು ಟೇಬಲ್ಲು ನೀಟಾಗಿರುತ್ತೆ. ಆ ಟೇಬಲ್ ಮೇಲೆ ಕಸದ ಬುಟ್ಟಿ ಇಟ್ಟರೆ ಅವ್ನಿಗೆ ಏನಾಗುತ್ತೆ? ಮನಸ್ಸು ಕೋಪ ಬರುತ್ತಲ್ವಾ?
ಖಂಡಿತ ಹೌದು.
ಅಂದರೆ ಝೋನಲ್ಲೂ ಕೂಡ ಇದೇ ಥರ ಆಗೋದು. ಭಾವನೆಗಳು ಮತ್ತು ಅಲ್ಲಿರ್ತಕ್ಕಂಥ ಶಕ್ತಿಗಳು ನೆಗೆಟಿವ್ ಆಗ್ತವೆ. ಏನಾಗ್ಬಿಡುತ್ತೆ, ಏನು ಒಂದು ವಸ್ತುವಿಂದ ನಮ್ಗೆ ಏನಾಗ್ಬಿಡುತ್ತೆ ಅಂತಂದರೆ, ನೀವು ಯಾರಾದರೂ ಬಂದಾಗ ಪಕ್ಕದಲ್ಲಿ ಒಂದು ಪೇಪರೆಲ್ಲ ಹಾಕ್ತಕ್ಕಂಥ ಡಸ್ಟ್ಬಿನ್ನು, ಅಲ್ಲಿ ಕಸ ಎಲ್ಲ ಹಾಕ್ತಕ್ಕಂಥ ಡಸ್ಟ್ಬಿನ್ ಮೇಲೆ ಟೇಬಲ್ ಮೇಲೆ ಇಟ್ಟು ನೋಡಿ, ಅವಾಗ ನಿಮ್ಮ ಮನಸ್ಥಿತಿ ಏನಿರುತ್ತೋ ಝೋನ್ ವೈಸು ಅದೇ ಥರ ಇರುತ್ತೆ. ಸೊ ಆ ಮೂರು ಝೋನು ತುಂಬ ಜನಕ್ಕೆ ಅಲ್ಲಿ ಬೆಡ್ರೂಮ್ ಬಂದಿರತಕ್ಕಂಥದ್ದು, ಅಥವಾ ಅಡುಗೆ ಮನೆ ಬಂದಿರತಕ್ಕಂಥದ್ದು, ಅಥವಾ ಅಲ್ಲಿ ಇನ್ನೊಂದು ಇನ್ನೊಬ್ಬರು ಬೆಡ್ರೂಮು. ಸೊ ಈ ಬೆಡ್ರೂಮು, ಅಡುಗೆ ಮನೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸ್ಥಾನ. ಈ ಬೆಡ್ರೂಮಲ್ಲಿ ಮತ್ತು ಅಡುಗೆ ಮನೆಯಲ್ಲಿ ಈ ನೆಗೆಟಿವ್ ಝೋನ್ ಬಂದಾಗ ಅಲ್ಲಿ ಮಲ್ಕೊಳ್ಳೋರಿಗೆ ವೈವಾಹಿಕ ಜೀವನ ಸಮಸ್ಯೆ ಆಗ್ತಕ್ಕಂಥದ್ದು, ಅಥವಾ ಅಲ್ಲಿ ಹಣಕಾಸು ಸಮಸ್ಯೆ ಆಗ್ತಕ್ಕಂಥದ್ದು. ಆಮೇಲೆ ಅಡುಗೆ ಮನೆಯಲ್ಲಿ ಝೋನಲ್ಲಿ ನೆಗೆಟಿವ್ ಝೋನ್ಸಲ್ಲಿ ಅಡುಗೆ ಮನೆ ಬಂದಾಗ ಝೋನ್ಸ್ ಇರುತ್ತೆ, ಅಲ್ಲೇ ನೀವು ಕರೆಕ್ಟಾಗಿ ಅಗ್ನಿ ಜಸ್ಟು ಆ ಒಂದು ಗ್ಯಾಸ್ ಜಸ್ಟ್ ಒಂದು ನಾಲ್ಕು ಇಂಚು ಐದು ಇಂಚು ಜಸ್ಟ್ ಆ ಕಡೆಗೆ ಮೂವ್ ಮಾಡಿದ ತಕ್ಷಣ ಚೇಂಜ್ ಆಗಿಬಿಡುತ್ತೆ ವೈಬ್ರೇಷನ್. ಇದನ್ನು ನೀವು ಎಷ್ಟು ಜನ ಒಪ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಸೂರ್ಯ ಹತ್ತು ಹತ್ತು ಕಿಲೋಮೀಟ್ರ್ ಹಿಂದೆ ಹೋದರೆ ಚಳಿ ಆಗುತ್ತೆ ನಮಗೆ, ಹತ್ತು ಡಿಗ್ರಿ ಹತ್ತು ಕಿಲೋಮೀಟ್ರ್ ಹತ್ರ ಬಂದರೆ ಸೆಕೆ ಆಗುತ್ತೆ. ಇವತ್ತು ಸೂರ್ಯ ದೂರ ಇರೋದ್ರಿಂದ ಎಲ್ಲರಿಗೂ ಚಳಿ. ಭೂಮಿಗೆ ಭೂಮಿಗೆ ಮತ್ತೆ ಹತ್ರ ಆದಾಗ ಬಿಸಿಲು ಜಾಸ್ತಿ. ಜಸ್ಟ್ ಹತ್ತು ಕಿಲೋಮೀಟ್ರ್ ರೇಡಿಯನ್ಸಲ್ಲಿ ಇಲ್ಲಿ ವಾತಾವರಣ ಎಲ್ಲ ಸೆಕೆ ಇರೋಕ್ಕಾಗಲ್ಲ. ಎಷ್ಟು ಜನ ಸಾಯ್ತಾರೆ, ಚಳಿಲಿ ಸಾಯೋರು ಇದ್ದಾರೆ, ಬಿಸಿಲಲ್ಲಿ ಸಾಯೋರು ಇದ್ದಾರೆ. ಈ ರೀತಿ ಒಂದು ಜಸ್ಟ್ ಒಂದು ಶಿಫ್ಟಲ್ಲೇ ನಮಗೆ ಇರೋಕ್ಕಾಗಲ್ಲ. ಆ ರೀತಿಯಾಗಿರ್ತಕ್ಕಂಥ ವಿಚಾರದಲ್ಲಿ ಜಸ್ಟ್ ಒಂದು ಐದು ಸೆಂಟಿಮೀಟ್ರ್ ಅಥವಾ ಐದು ಇಂಚು ಆ ಡಿಗ್ರಿಯಿಂದ ಸ್ವಲ್ಪ ಮೂವ್ ಆದರೆ ಸಾಕು, ಗುಡ್ ಝೋನಿಗೆ ಬಂದು ಬೀಳ್ಬಿಡುತ್ತೆ. ಇದು ನಿಜವಾದ ವಾಸ್ತು. ಸುಮ್ಮನೆ ನನಗೂ ವಾಸ್ತು ಗೊತ್ತು ಅಂತ ಹೇಳಿ ಕೆಲವು ನಾಯಿ ನರಿಗಳೆಲ್ಲ ವಾಸ್ತು ಹೇಳೋಕ್ಕೆ ಶುರು ಮಾಡಿದ್ದಾರೆ. ಅವ್ರಿಗೆಲ್ಲ ಅಂಥದ್ದೇನು ವಿಚಾರಗಳು ಗೊತ್ತಿಲ್ಲ. ಸುಮ್ಮನೆ ನಾನು ವಾಸ್ತು ಹೇಳ್ತೀನಿ, ನಾನು ಕಟ್ಟಡ ಮಾಡ್ತೀನಿ ಅಂತೇಳಿ ಅಗ್ನಿಮೂಲೆ ಅದು ಬರಬೇಕು, ಇದು ಬರಬೇಕು, ಸಂಪ್ ಬರಬೇಕು, ಇದು ಬರಬೇಕು, ಮೆಟ್ಲು ಹಂಗೆ ಬರಬೇಕು, ಮೆಟ್ಲು ಇದಿರಬೇಕು, ಬೆಸ ಇರಬೇಕು, ಸಮ ಇರಬೇಕು, ಇವೆಲ್ಲದಕ್ಕಿಂತ ಮಾಡ್ರನ್ Astrology ಇದು.